ನಮಸ್ತೆ ಕರುನಾಡು ನಾನು ನಿಮ್ಮ ಪ್ರಿನ್ಸಸ್ ಕಲ್ಚರ್ ಲೇಖನ ಇದುವರೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ವರ್ಷ ಸ್ಥಳ ಮತ್ತು ಅಧ್ಯಕ್ಷರ ವಿವರಗಳು ಒನ್ ಬೆಂಗಳೂರು ಎಚ್ವಿ ನಂಜುಂಡಯ್ಯ ಟು ನೈನ್ಟೀನ್ ಸಿಕ್ಸ್ಟೀನ್ ಬೆಂಗಳೂರು ಎಚ್ವಿ ನಂಜುಂಡಯ್ಯ ತ್ರೀ ನೈನ್ಟೀನ್ ಸೆವೆಂಟೀನ್ ಮೈಸೂರು ಎಚ್ವಿ ನಂಜುಂಡಯ್ಯ ಫೋರ್ ನೈನ್ಟೀನ್ ಏಟೀನ್ ಧಾರವಾಡ ಆರ್ ನರಸಿಂಹಾಚಾರ್ ಫೈವ್ ನೈನ್ಟೀನ್ ಏಟೀನ್ ಆತನ ಕರ್ಪೂರ ಶ್ರೀನಿವಾಸ ರಾವ್

ಫಿಫ್ಟೀನ್ ನೈನ್ಟೀನ್ ಟೈಟಿ ನೈನ್ ಬೆಳಗಾವಿ ಮಸ್ತಿ ವೆಂಕಟೇಶ್ ಅಯ್ಯಂಗರ್ ಸಿಕ್ಸ್ಟೀನ್ ನೈನ್ಟೀನ್ ತರ್ಟಿ ಮೈಸೂರು ಆಲೂರು ವೆಂಕಟರಾಯರು ಸೆವೆಂಟೀನ್ ನೈನ್ಟೀನ್ ತರ್ಟಿ ಒನ್ ಕಾರವಾರ ಅಮೌಳಿಯ ತಿಮ್ಮಪ್ಪ ಏಯ್ಟೀನ್ ನೈನ್ಟೀನ್ ತರ್ಟು ಮಡಿಕೇರಿ ಡಿ ಡಿವಿಜನ್ ನೈನ್ಟೀನ್ ತರ್ಟಿ ತ್ರೀ ಹುಬ್ಬಳ್ಳಿ ವೈ ನಾಗೇಶ್ವರ ಶಾಸ್ತ್ರಿ ಟ್ವೆಂಟಿ ನೈನ್ಟೀನ್ ತರ್ಟಿ ಫೋರ್ ರಾಯಚೂರು ಪಂಡಿ ಮಂಗೇಶ್ವರಾಯರು ಟ್ವೆಂಟಿ ಒನ್ ನೈನ್ಟೀನ್ ತರ್ಟಿ ಫೈವ್ ಮುಂಬೈ ಎನ್ ಎಸ್ ಸುಬ್ಬರಾವ್ ಟ್ವೆಂಟಿ ಟು ನೈನ್ಟೀನ್ ತರ್ಟಿ ಸೆವೆನ್ ಜಮಖಂಡಿ ಬೆಳ್ಳಾಬಿ ವೆಂಕಟ ನಾರಾಯಣಪ್ಪ ళ్ళారి రంగనాథ దివాకర ట్వంటీ వీర కృష్ణరైన్టీ ధారవాడ వై చంద్రశేఖర శాస్త్రి ట్వంటీ సిక్స్టీన్ ఫార్టీఆర్ కృష్ణ శాస్త్రి సెవెన్ ఫార్టీ శ్రతేంద్ర ట్వంటీ ఫోర్ అబిఎస్ బసవనా

ಶಿವರಾಮ ಕಾರಾಂತಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ರಾಯಚೂರು ಶ್ರೀರಂಗ್ ನೈನ್ಟೀನ್ ಫಿಫ್ಟಿ ಸೆವೆನ್ ಧಾರವಾಡ ಕುವೆಂಪು ನೈನ್ಟೀನ್ ಫಿಫ್ಟಿ ಏಟ್ ಬಳ್ಳಾರಿ ಗೋಕಾಕ್ മണിപാല കൃഷ്ണരായ ഫോർട്ടി ത്രീ നൈൻറ്റീൻറ്റി വൺ ഗതകെ ജി കുന്ദനഗാര ഫോർട്ടി ഫോർ നൈൻറ്റീൻസ് സിദ്ധഗംഗാ ആർ എസ് മുഗളി ഫോർട്ടി ഫൈവ് നൈൻറ്റീൻ ഫൈവ് കാരവാര കടംകോട് ശങ്കർ ഭട്ട ഫോർ സിക്സ് നൈൻറ്റീൻ സെവൻ ശ്രവണബെളി എഎൻ ഉപാധി ഫോർ സെവൻ നൈൻറ്റീൻറ്റി ബെങ്കൂരു ജവരേഗൗ ഫോർട്ടി എയ്റ്റ് മണ്ഡേ ജയദേ ഗി നൈൻ നൈൻറ്റീൻസ് ശിവമൊക്കെ എസ് പി രംഗ

ಮೂರ್ತಿ ರಾವ್ ಫಿಫ್ಟಿ ಬೀದರ್ ಎಚ್ ಎಂ ನಾಯಕ ಫಿಫ್ಟಿ ಸೆವೆನ್ ಕಲ್ಪುರ್ ಸಿದ್ದಯ್ಯ ಪುರಾಣಿಕ ಫಿಫ್ಟಿ ಹುಬ್ಬಳ್ಳಿ ಆರ್ ಸಿ ಹಿರೇಮಠ ಸಿಕ್ಸ್ಟಿಟೀನ್ ಮೈಸೂರು ಕೆ ಎಸ್ ನರಸಿಂಹಸ್ವಾಮಿ ದಾವಣಗೆರೆ ಜಿ ಎಸ್ ರೋದ್ರಪ್ಪ ಸಿಕ್ಸ್ ಕೊಪ್ಪಳ ಸಿಂಪಿಂಗ್ ಟೈಮ್ ನೈನ್ಟೀನ್ ಫೋರ್ ಮಂಡ್ಯ ಚಿದರಂಗ ಸಿಕ್ಸ್ ಫೋರ್ ನೈನ್ಟೀನ್ ಫೈವ್ ಮುದೋಳ ಎಚ್ ನಾಗೇಗೌಡ ಸಿಕ್ಸ್ಟ್ ಫೈವ್ ನೈಟೀನ್ ನೈಟ್ ಸಿಕ್ಸ್ ಆರ್ ಅಚ್ಚಿನ ವೀರ ಸಿಕ್ಸ್ ಸಿಕ್ಸ್ ನೈನ್ಟೀನ್ ನೈಟ್ ಸೆವೆನ್ ಮಂಗಳೂರು ಕೈಯಾರೆ ಕನಕಪುರ ಎಸ್ ಎಲ್ ಭೈರಪ್ಪ ಸಿಕ್ಸ್ಟಿ ಏಟ್ ಟೂ ತೌಸಂಡ್ ಬಾಗಲಕೋಟೆ

ಬೆಂಗಳೂರು ಜಿ ವೆಂಕಟಸುಬ್ಬಯ್ಯ ಸೆವೆಂಟಿ ಏಟ್ ಟೂ ತೌಸಂಡ್ ಟ್ವೆಲ್ ಗಂಗಾವಾದಿ ಸಿ ಪಿ ಕೃಷ್ಣಕುಮಾರ್ ಸೆವೆಂಟಿ ನೈನ್ ಟೂ ತೌಸಂಡ್ ತರ್ಟೀನ್ ಜಯಪುರ ಏಟಿ ಟೂ ತೌಸಂಡ್ ಫೋರ್ಟೀನ್ ಕೊಡಗು ನಾಡಿ ಸೋಜಾ ಏಯ್ಟಿ ಒನ್ ಟೂ ತೌಸಂಡ್ ಫಿಫ್ಟೀನ್ ಶರಣಬೆಳಗುಳ ಡಾಕ್ಟರ್ ಸಿದ್ದಲಿಂಗಯ್ಯ ಏಯ್ಟಿ ಟು ಟೂ ತೌಸಂಡ್ ಸಿಕ್ಸ್ಟೀನ್ ರಾಯಚೂರು ಬರಗೂರು ರಾಮಚಂದ್ರಪ್ಪ ಏಯ್ಟಿ ತ್ರೀ ಟೂ ತೌಸಂಡ್ ಸೆವೆಂಟೀನ್ ಮೈಸೂರು ಚಂದ್ರಶೇಖರ ಪಾಟೀಲ ಏಯ್ಟಿ ಫೋರ್ ಟೂ ತೌಸಂಡ್ ನೈನ್ಟೀನ್ ಧಾರವಾಡ ಚಂದ್ರಶೇಖರ ಕಂಬಾರ